ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ತಾಯಿ ಅನ್ನಪೂರ್ಣೆ ಪಾರ್ವತಿ ದೇವಿಯ ಒಂದು ಸ್ವರೂಪ. ಪಾರ್ವತಿ ಶಕ್ತಿಯ ಸಂಕೇತ. ಶಕ್ತಿ ಅಂದರೆ ಇಲ್ಲಿ ದೈಹಿಕ ಶಕ್ತಿ, ಮನೋಶಕ್ತಿ, ಬುದ್ಧಿಶಕ್ತಿಗೂ ತಾಯಿ ಪಾರ್ವತಿಯೇ ಮೂಲ. ಬುದ್ಧಿ ಮನಸ್ಸು ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ಮೊದಲು ಹೊಟ್ಟೆ ತುಂಬಿರಬೇಕು ಅಲ್ವಾ? ಹೊಟ್ಟೆ ಖಾಲಿ ಇದ್ದಾಗ ಜೇನಿನಂಥ ಮಾತಾಡಿದರೂ ಅದು ಹಿತ ಅನ್ಸಲ್ಲ. ಬದುಕಿಗೆ ಎಷ್ಟೇ ಮುಖ್ಯ ಅನಿಸೋ ಚಿಂತನೆಗಳು ಹಸಿದ ಹೊಟ್ಟೆ ಮುಂದೆ ಹಳಸಿದ ಆಹಾರದ ಹಾಗೆ ಕಾಣುತ್ತೆ. ಅದಕ್ಕೆ ಅನ್ನಪೂರ್ಣೆಯನ್ನ ಚೈತನ್ಯದಾಯಿನಿ ಅಂತಲೂ ಕರೀಬಹುದು. ಈ ಪ್ರಪಂಚದಲ್ಲಿ ಹಿಡಿ ಅನ್ನಕ್ಕಿಂತ ಹೆಚ್ಚು ಯಾವುದೂ ಇಲ್ಲ. ಹಸಿವನ್ನು ನೀಗಿಸುವ, ಯಾವತ್ತಿಗೂ ಆಹಾರದ ಕೊರತೆಯೇ ಕಾಡದ ಹಾಗೆ ಮಾಡುವ ದೇವರೇ ತಾಯಿ ಅನ್ನಪೂರ್ಣೆ. ಸಾಕ್ಷಾತ್ ಶಿವನ ಹಸಿವನ್ನೇ ನೀಗಿಸಿದ ಮಹಾಮಾತೆ ಈಕೆ. ಅನ್ನಪೂರ್ಣೆಯ ಆರಾಧನೆಯಿಂದ ಮನೆಯಲ್ಲಿ ಯಾವತ್ತಿಗೂ ಹಸಿವಿನ ಹಾಹಾಕಾರ ಇರೋದಿಲ್ಲ. ಪ್ರತಿದಿನ ಅಡುಗೆ ಮಾಡುವಾಗ ಗೃಹಿಣಿಯರು ಈಗ ತಿಳಿಸೋ ಅನ್ನಪೂರ್ಣೆ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ನೀವು ಮಾಡೋ ಅಡುಗೆಯಲ್ಲಿ ಸತ್ವ ಮತ್ತು ಸಾತ್ವಿಕ ಗುಣ ಹೆಚ್ಚಾಗಿ ಮನೆಯಲ್ಲಿ ಆರೋಗ್ಯ ನೆಲೆಸುತ್ತೆ. ಆಹಾರಕ್ಕೂ ಯಾವುದೇ ಕೊರತೆ ಆಗೋದಿಲ್ಲ. ಓಂ ಭಗವತ್ಯೈ ಚ ವಿದ್ಮಹೆ ಮಾಹೇಶ್ವರ್ಯೈ ಚ ಧೀಮಹಿ ತನ್ನೋ ಅನ್ನಪೂರ್ಣ ಪ್ರಚೋದಯಾತ್. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.